ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಮನವಿ ಕಡೆ.
ಇದು ಎರಡು ಅಡಿ ಮೂರು ಅಡಿ ಬೆಳೆ
ಸರ್, ಸಿಟಿ ರವಿ ಸರ್. ಅಣ್ಣ, ಸೈಡ್ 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 ಸ್ವಲ್ಪ ಈ ಕಡೆ ಬಪ್ಪ.
ಈ ಪರಿಹಾರ ಕೊಡೋದು ಇನ್ಶೂರೆನ್ಸ್ ಇದ್ರು ಕೊಡ್ತೀರಾ, ಇಲ್ಲ ಅಂದ್ರೆ ಕೊಡ್ತೀರಾ?
ಇದ್ರೆ
ಹನುಮಂತನ ಲಗುಟ್ ಬಾ, ಲಗುಟ್ ಬಾ.
ಇಲ್ಲದೆ ಇದ್ರೆ ಪರಿಹಾರ ಏನ್ ಸಿಗ್ಬೇಕು ಅಷ್ಟ್ ಸಿಗುತ್ತೆ. ಲಾಸ್ ಸಿಗಲ್ಲ. ಕಾಂಪನ್ಸೇಷನ್ ಬೇರೆ, ಲಾಸ್ ಬೇರೆ. ಇನ್ಶೂರೆನ್ಸ್ ಇದ್ರೆ ಲಾಸ್ ಕ್ಲೈಮ್ ಆಗುತ್ತೆ.
ಲೋಗೋ ಕನೆಕ್ಟ್ ಮಾಡ್ತಾ, ಲೋಗೋ ಲೋಗೋ ಕನೆಕ್ಟ್ ಕನೆಕ್ಟ್ ಆಯ್ತಾ?
ಸಮೀಕ್ಷೆ ಕೆಲಸ ಮುಗಿಸ್ರಿ.
ಕನೆಕ್ಟ್ ಆಯ್ತಾ? ಕ್ಯಾಮ್ರಾ.
ಲಾಗಿನ್ಗೆ ಹೋಗ್ಬೇಕು, ಡಿ ಸಿ ಲಾಗಿನ್ಗೆ. ಸ್ಟೇಟ್ಗೆ ಹೋಗ್ಬೇಕು, ಡಿ ಸಿಗೆ ಹೇಳಿ.
ಇದು ಹೇಳ್ರಿ, ಇನ್ನೊಂದೆರಡು ಕಿತ್ತಿ ಕೊಡ್ರಪ್ಪ.
ಅಣ್ಣ, ಕೈ ಮೊಬೈಲ್ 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 ತೆಗೀರಿ.
ಅಲ್ಲಿ ಫೋಟೋ ಅಡ್ಡ, ಮೊಬೈಲ್ ತೆಗಿತೀರಿ, ಅಲ್ಲೇ ಅಲ್ಲೇ ಅಡ್ಡ ಬರ್ತೀವಿ.
ಜಲಸಂಘದ ರೈತ ಸಂಘಟನೆಯ ಪರವಾಗಿ ಅಧ್ಯಕ್ಷರಾದಂತಹ ಸುಭಾಷ್ ಕೊಬ್ರಿ ಅವರು ಹಾಗೂ ಅರ್ಜುನ್ಗೆ ಅವರು ಹಾಗೂ ಸಂಘಟಕರು ಎಲ್ಲ ರೈತರು ಮನವಿಯನ್ನ ಕೊಡಬೇಕು ಎಂದು ಅವರಲ್ಲಿ ವಿನಂತಿಸ್ಕೊಳ್ತಾ ಇದೀವಿ.
ದ್ರಾಕ್ಷಿ.
ಪಕ್ಕ ಬರ್ರಿ ಬರ್ರಿ ಬರ್ರಿ, ಸ್ವಲ್ಪ ಸರಿ ಬರ್ರಿ ಬರ್ರಿ.
ಆ ಮನವಿಯನ್ನ ಕೊಟ್ಟಂತಹ ನಾಯಕರು ದಯಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಐದು ಸಾವಿರ ಎಕರೆ ತೊಗರಿ ಮಾತ್ರ, ದ್ರಾಕ್ಷಿ ಅಂತ ಬರೆದವ್ರು ಇವರು.
ದ್ರಾಕ್ಷಿನೂ ಐತೆ ಸರ್.
ದ್ರಾಕ್ಷಿ ಬೆಳೆಗಾರರ ಸಂಘಟನೆ.
ಪ್ರತಿ ಒಂದು ಬೆಳೆದು ಉಲ್ಲೇಖ ಇದೆ ಸರ್. ಈ ಭಾಗದಲ್ಲಿ ಬೆಳೆಯೋದು ಏನು ನೀರಾಗಿ ನೀರು ನಿಂತು ಹಾಳಾಗಿದೆ, ಅದ್ರ ಬಗ್ಗೆ ಉಲ್ಲೇಖ ಇದೆ ಸವಿಸ್ತಾರವಾಗಿ. ತೊಗರಿ, ಕಬ್ಬು, ಬಾಳೆ, ದ್ರಾಕ್ಷಿ, ದಾಳಿಂಬೆ ಎಲ್ಲವೂ ಸೇರ್ಕೊಂಡಿದೆ. ಅದಲ್ಲದೆ
ಯಾರು ಬಂದಿಲ್ಲ ಮಂತ್ರಿಗಳು ಯಾರು?
ಇಲ್ಲ ಇಲ್ಲ, ಯಾರು ಬಂದಿಲ್ಲ.
ಈಗ ತಾವು ವಿರೋಧ ಪಕ್ಷದ ನಾಯಕರು ಬಂದಿರೋದು ಇದು ನಮಗೆ ಒಳ್ಳೆ ಅವಕಾಶ ನಮಗೆ ಮುಟ್ಸೋದು.
ಬೆಳೆ ಕ್ರಾಪ್ ಲಾಸ್ ಆಗಿರೋದನ್ನ ರಿಪೋರ್ಟ್ ಮಾಡಿದಾರ ಹೋಗ್ಲಿ ಆರ್ ಐ?
ಇಲ್ಲ ಸರ್, ಇನ್ನೂ ಮಾಡಿಲ್ಲ.
ನಡೀತಾ ಇದೆ, ನಡೀತಾ
ಬೆಳೆ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಬೆಳೆ ಪ- ಹಾನಿ ಸಮೀಕ್ಷೆ ಮಾಡಿಲ್ಲ.
ಮಾಡಿ ನಷ್ಟದ ಅಂದಾಜು ಮಾಡಿ ಸರ್ಕಾರ ಕಳಿಸ್ಬೇಕಲ್ಲ ಪ್ರಸ್ತಾವನೆ.
ತೊಗರಿ ಮಾತ್ರನಾ? ನೀವು ದ್ರಾಕ್ಷಿ ಏನು ಮಾಡಿಲ್ಲ?
ತೋಟಗಾರಿಕೆ ಬೆಳೆ ಕಳಿಸಿ.
ತೋಟಗಾರಿಕೆ
ಸರ್, ಒಂದು ಸಬ್ಮಿಷನ್ ಸರ್. ಮಳೆ ಮೊನ್ನೆ ಇಪ್ಪತ್ತೇಳಕ್ಕೆ ದೊಡ್ಡ ಮಳೆ ಇಪ್ಪತ್ತೇಳಕ್ಕೆ ಮುಗೀತು ಸರ್. ಈಗ ಇಪ್ಪತ್ತೆಂಟರಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್. ನಮ್ಮ ನಿಜವಾದ ಹಾನಿ ಈಗ ಸಿಗ್ತದೆ ಸರ್. ಸೊ ಅಂದಾಜು ಐದು ಸಾವಿರದ ಆರುನೂರು ಹೆಕ್ಟರ್ ಅಂದ್ರೆ ಅರೌಂಡ್ ಹತ್ತು ಸಾವಿರ ಎಕರೆ ತನಕ ನಾವು ತೊಗರಿ
ನಿಮ್ ನಿಮ್ದು ಬೆಳೆ ಸಮೀಕ್ಷೆ ಯಾವಾಗ, ನಷ್ಟದ ಅಂದಾಜು ಯಾವಾಗ ಕಂಪ್ಲೀಟ್ ಮಾಡ್ತೀರಿ?
ಸರ್, ಈಗ ಎಕ್ಸಾಕ್ಟ್ ಕಂಪ್ಲೀಟ್ ಆಗ್ಬೇಕು ನಮ್ಗೆ ಟೂ ಡೇಸ್. ಈಗ ನಾವು ಆಲ್ರೆಡಿ ಇದು ತಗೊಂಡಿದ್ದೀವಿ ಸರ್, ರಫ್ ಎಸ್ಟಿಮೇಟ್ ತಗೊಂಡು ಸರ್ಕಾರ ಕೊಟ್ಟಿದ್ದೀವಿ ಸರ್.
ಅಲ್ಲ, ನಿಮಗೆಂತಲ್ರಿ, ಆನ್ ಸ್ಪಾಟು ಯಾವ ರೈತಂದು ಯಾವ ಬೆಳೆ ಎಷ್ಟು ಎಕರೆ ನಷ್ಟ ಆಗಿದೆ ಅನ್ನೋ ಅಂತ ಇನ್ ಡೀಟೇಲ್ಸ್ ಯಾವಾಗ ಕಂಪ್ಲೀಟ್ ಮಾಡ್ತೀರಿ?
ಹಾಂ ಸರ್. Three to four days.
Three to four ಅಂದರೆ within within the week complete ಮಾಡ್ತೀರಿ.
ಸರ್, ಈಗ ನೀವು ಟೆಂಟೇಟಿವ್ ಎಷ್ಟು ಕಳಿಸಿರೋದು ಗಮನಕ್ಕದ?
ಹಾಂ, ಅದೇ ಇದೆ.
ಎಷ್ಟು ಅದ ರೀ?
ಐದು ಐದು ಸಾವಿರದ ಆರುನೂರು.
ಒಂದ್ ನಿಮಿಷ, ಹಾಗೆ ನಾನೇ ಮಾತಾಡ್ಬಿಡ್ತೀನಿ.
ಐದು ಸಾವಿರದ ಆರುನೂರು ಹೆಕ್ಟರ್ ಎಕರೆ.
ಈಗ ನಾವು.
ಸರ್, ಮ್ಯಾಲಿದೆ.
ಇನ್ಯಾರು ಮನವಿ ಇದಾರ? ಸರಿ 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 ಸರಿ.
ಅಲ್ಲಿ ಅಲ್ಲಿ ಮಾತಾಡೋದು ಅಲ್ಲಿ ಅವಕಾಶ ಮಾತಾಡೋದು.